ನೋಡ್ರಿ, ನಮ್ ಪದ್ದು, ನಮ್ ಕಾವೇರಿ, ನಮ್ ಕೃಷ್ಣ, ಸುಭದ್ರ ಎಲ್ರೂ ಗೃಹ ಪ್ರವೇಶ ಮಾಡೋಣ ಅಂತ ನಾ ಕಾತ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರೆ. ಹಾ, ಇವ್ರೆ ಮೊದ್ಲನು ಬಂದು.
<laughs> ಮತ್ತೆ ಅವರೇ ತಾನೇ ಮುಖ್ಯ. ಹಾಂ, ಮಕ್ಕಳಿದ್ರೇನೆ ಮನೆ ಚೆನ್ನಾಗಿರೋದು. ಹ್ಞೂ, ದೊಡ್ಡವ್ರು ಯೋಸ್ ಜನ ಇದ್ದರೆ ಏನಂತ ಹೇಳು, ಮಕ್ಕಳಿಲ್ಲದ ಮನೆ ಮನೆ ಅಲ್ಲ ಆ, ಅಂತ ಅದೇನೋ ಗಾದೆ ಐತಲ್ಲ, ಅದೇನೋ ನೆನಪಾಗ್ತಿಲ್ಲ ನನಗೆ. ಹ್ಞೂ, ಎಲ್ಲಿ ಸೂಜಿನೂ ಕಾಂತ ಮತ್ತು ಶಾಂತಮ್ಮ, ಶಂಕರಣ್ಣಯ್ಯ ಅವರೆಲ್ಲ ಬಂದಿದ್ರಲ್ಲ, ಎಲ್ಲಿ?
ಅಯ್ಯೋ, ಸೂಜಿನೂ ಅವಳುನು ಕಾಂತನೂ ಹಸ ಹಿಡ್ಕೊಂಬರಕ್ ಹೋಗವ್ರೆ ಸಕರನ. ಈಗ ಮನೆ ಒಳಗೆ ಕರ್ಕೊಂಡು ಹೋಗ್ಬೇಕಲ್ಲ ಮೊದ್ಲು, ಅದಕ್ಕೇನೆ. ಹಾ.
ಹೌದಾ? ಮತ್ತೆ ಒಳಗೆ ಪೂಜೆಗೆಲ್ಲ ರೆಡಿ ಮಾಡಿದ್ರೇನು? ಹಾಂ.
ಹ್ಞೂ, ಫೋಟೋ ಇಕ್ಕಿ ಎಲ್ಲ ಹೂವು ಹಾಕಿ ಎಲ್ಲ ಪೂಜೆಗೆ ರೆಡಿ ಮಾಡಿದೀವಿ. ಹಾ, ಇನ್ನೇನು ಹಸುಕರು ಹಿಡ್ಕೊಂಡು ಹೋಗಿ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಸೋದಷ್ಟೇನೆ. ಹಾ.
ಹೌದಾ, ಸರಿ ಸರಿ. ಹ್ಞೂ, ಬರ್ರಿ ಬರ್ರಿ. ಹಾಂ.
ಹಾ, ಶಾಂತಕಯ್ಯ, ಶಾಂತಕಯ್ಯ ನೇತ್ರ ಬತ್ತಾಳೆ ಅಂತ ಹೇಳಿದ್ದೆ, ಎಲ್ಲಿ ನೇತ್ರ ಬರ್ಲೇ ಇಲ್ಲ? ಹ್ಞೂ, ಬತ್ತಾಳಂತೆ, ನಾನು ಹೋಗಿದ್ದೆ. ನೀವ್ ಹಂಗ್ ಪೂಜೆ ಮಾಡಿ ಎಲ್ಲನ ಸಕ್ಕರೆ ಇಟ್ಕೊಂಡು ಹೋಗಿ ಒಳಕ್ ಹೋಗಿ ಹಾಲು ಉಕ್ಕಿಸ್ರಿ, ಹಂಗ್ ಬಂದು ಆಮೇಲೆ ಪೂಜೆ ಮಾಡ್ತೀನಿ ಅಂತ ಹೇಳಿಲ್ಲಮ್ಮ. ಹಾ, ನಿಧಾನಕ್ಕೆ ಬರ್ತಾಳೆ, ನಾವ್ ಹಂಗೆ ಸಕ್ಕರೆ ಕರ್ಕೊಂಡು ಹೋಗಿ ಪೂಜೆ ಮಾಡೋಣ. ಹಾ, ಎಲ್ಲಿ ಕರ್ಕೊಂಬರ್ಲಿ ಇಲ್ಲಿನ ಸೂಜಿನೂ ಕಾಂತನು?
ಇಲ್ಲ, ಹೋಗಿದ್ದಾರೆ ಇವಾಗ ಹಿಡ್ಕೊ ಬರೋಕ್ಕೆ ಹೋಗ್ಯವ್ರೆ, ಬರ್ತಾರೆ. ಹಾಂ, ಬರ್ರಿ ನೀವು ಇತ್ಲಾಗ ನಿಂತ್ಕೊ ಬರ್ರಿ. ಹ್ಞೂ, ಬಂತಲ್ಲ ಸುಕರು.
ಅತ್ತೆ, ಎಲ್ಲಿ ಯಾರು ಊರಿನ ಜನಗಳು ಯಾರು ಬರ್ಲಿಲ್ವಾ? ಏ, ಈಟಕ್ಕೆ ಯಾರು ಬರ್ತಾರೆ? ಹಾ, ನಾವಂಗೆ ಹಸು ಕರ್ಕೊಂಡು ಹೋಗಿ ಒಳಕ್ಕೆ ಹಸು ಪೂಜೆ ಮಾಡ್ಬಿಟ್ಟು ಹಂಗೆ ಒಳಗೆಲ್ಲನ ಪೂಜೆ ಮಾಡ್ಯಾವ್ರಲ್ಲ, ನಾವೆಲ್ಲನ ಪೂಜೆ ಮಾಡೋಣ. ಅವ್ರ ಹಂಗೆ ಒಬ್ಬೊಬ್ರೆ ಒಬ್ಬೊಬ್ರೆ ನಿಧಾನಕ್ಕೆ ಬರ್ತಾರೆ. ಏನು ಮದ್ವೆನ ಇದೇನು ಮೂರ್ತ ಟೈಮ್ ಆಗುತ್ತಪ್ಪ ಅಂತ ಬರಕ್ಕೆ. ಹಸು ಕರ್ಕೊಂಡು ಹೋಗಿ ನಾವು ಹಸು ಪೂಜೆ ಮಾಡ್ಬಿಟ್ಟು ಹಾಲು ಉಕ್ಸನ, ಎಲ್ಲಾರು ಬರ್ಲಿ, ಹಾಲ ಆಮೇಲೆ ಉಕ್ಸನ. ಹಸು ಪೂಜೆ ಮಾಡ್ಬೇಕು ಮೊದ್ಲು. ಹಾ, ಕರ್ಕೊಂಡು ನಡೀರಿ ಒಳಕ್ಕೆ.
ಕಾಂತ, ಇದು ನಮ್ಮ ತೋಟದಾಗೆ ತಿಮ್ಮನ ಹತ್ರ ಹೋಗಿ ಹಿಡ್ಕೊಂಬಂದ, ನಮ್ದಾಗೈತೆ. ಹಾಂ, ನಮ್ದೇ ಇದು ಹೊಸಕರ.
ಹೂನಪ್ಪ, ನಿಮ್ದೇನೆ. ಹ್ಞೂ.
ನಿಮ್ದ ಅಂತೀಯಲ್ಲಪ್ಪ, ನಮ್ದು ಅಂತ ಹೇಳು. ನಿಮ್ಮ ಅಪ್ಪಯಿಂದ ಆದ್ಮೇಲೆ ನಿಮ್ದೇ ತಾನೇ ಹಸಾಕಾರ?
ಹಂಗಲ್ಲ ಅತ್ತೆ, ಅದು ಆ, ಇದು ನಮ್ದಲ್ಲ, ಅಪ್ಪ ಇಂದಂದ್ರೆ ನಮ್ಮ ದೊಡ್ಡಮ್ಮರ ಮನೆಗೆ ಸೇರಿದ್ದಿದ್ದು. ಹ್ಞೂ, ನಾನು ತಿಮ್ಮ ಇದ್ದಾನಲ್ಲ, ಎಮ್ಮೆಗಳು ದನಗಳು ಎಲ್ಲ ನೋಡ್ಕೊಂಬಕ್ಕೆ ಅವ್ರ ಹತ್ರ ಹೋಗಿ ಅಪ್ಪ ಹೇಳ್ತು ಅಂತೇಳಿ ಹೊಡ್ಕೊಂಬಂದೆ. ಒಂದಿಷ್ಟು ಹೂನಾರ ಹಾಕೊಂಡು ಸಾಕರನ ಹೊಡ್ಕೊಂಬಂದೆ. ಆ ಸಕರನ ಮೊದಲು ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಒಳಗೆ ಕರ್ಕೊಂಡೋಗಿ ಪೂಜೆ ಮಾಡ್ಬೇಕಲ್ವಾ, ಅದಕ್ಕೆ.
ಹೂನಪ್ಪ, ಮೊದಲು ಮನೆ ಗೃಹ ಪ್ರವೇಶ ಮಾಡ್ಬೇಕಂದ್ರೆ ನಮ್ಮ ಸಂಪ್ರದಾಯ ಪ್ರಕಾರ ಹಸು ಕರುನ ಕರ್ಕೊಂಡೋಗಿ ಪೂಜೆ ಮಾಡಿ ಅದಕ್ಕೆ ಎಡೆ ಇಟ್ಟು ಅದೇನಾದ್ರೂ ಗಂಜೊಯ್ಯೋದು, ಆಮೇಲೆ ಸಗಣಿ ಇಟ್ಟದು ಮಾಡಿದ್ರೆ ಮನೆಗೆ ಒಳ್ಳೇದಾಗುತ್ತೆ, ಶುಭ ಸೂಚನೆ ಅಂತ ಹೇಳ್ತಾರೆ ದೊಡ್ಡವರು ಹಿಂದಿನ ಕಾಲದವರು ಸಂಪ್ರದಾಯ. ಹಾ, ಸಾಕ ಹಾಲು ಕೊಟ್ಟಂಗೆ ಕಾಮಧೇನು ನಮ್ಮ ಮನೆಯಲ್ಲಿ ಇದ್ದಂಗೆ ಇರ್ಲಿ, ಮನೆ ಸುಖವಾಗಿರ್ಲಿ ಅಂತನ ಹಸು ಕರುನ ಮೊದಲು ಕರ್ಕೊಂಡು ಹೋಗ್ತಾರೆ ಮನೆ ಒಳಗೆ, ಹೊಸ ಮನೆಗೆ. ಹಾ, ಸರಿ, ಕರ್ಕೊಂಡು ನಡಿ, ಪೂಜೆ ಮಾಡಿ ಅದಕ್ಕೆ ಎಡೆ ಇಡುವಂತೆ.
ಸರಿ ಅಮ್ಮ.
ಒಳ್ಳೇದಾಗ್ಲಿ ಈ ಮನೆಗೆ, ಎಲ್ಲನ ತೊಂದರೆಗಿಂದ ಏನಿದ್ರು ಎಲ್ಲ ನಿವಾರಣೆ ಆಗ್ಲಿ, ಸಾಲ ಪಾಲ ಇದ್ರೆ ಎಲ್ಲ ತೀರ್ಲಿ. ನಮ್ಮನೆ ಯಾವಾಗ್ಲೂ ನೆಮ್ಮದಿಯಾಗಿ ಶಾಂತವತ್ತು ಆಗ್ಲಿ, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ನಾ ಕೇಳ್ಕೊಂಡು ಹಸನ ಹೊಡ್ಕೊಂಡು ನಡಿಯಪ್ಪ. ಹ್ಮ್, ಒಳಕ್ಕೆ.
<laughs> ಸರಿ ಅತ್ತೆ, ಆಯಿತು.
ಹ್ಮ್, ಹಸ ಹೊಡ್ಕೊಂಡ್ ಬಂದಿದ್ದಾಯ್ತು. ಸುಜಿ ಬಾರಮ್ಮ, ಹಸಿಗೂ ಕರಿಗುನು ಉದ್ಗಡ್ಡಿ ಬೆಳಗಿ ಎಡೆನ ತಿನ್ನಿಸ್ ಬಾ. ಹಾ ಹಾ ಸರಿ ಅತ್ತೆ, ಆಯ್ತು. ದೇವ್ರೇ, ನಾವು ಕಷ್ಟಪಟ್ಟು ಮನೆ ಕಟ್ಸಿದೀವಿ, ನಾನು ನನ್ನ ಗಂಡ ಸೇರ್ಕೊಂಡು. ಈ ಮನೆ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳ್ದಂಗೆ ನಾನು, ನಮ್ಮ ಮನೆಯವರು, ನಮ್ಮ ಮನೇಲಿ ನಮ್ಮ ಅತ್ತೆ, ನಮ್ಮ ಅಜ್ಜಿ ಎಲ್ಲರೂ ಈ ಮನೇಲಿ ಸುಖವಾಗಿರಂಗೆ ಆಶೀರ್ವಾದ ಮಾಡಪ್ಪ ತಂದೆ. ನನ್ನ ತವ್ರ ಮನೇಲೂ ಚೆನ್ನಾಗಿರಂಗಾಗ್ಲಪ್ಪ. ಈ ಮನೆ ಸಮೃದ್ಧಿ ಆಗಿರಲಿ ಯಾವಾಗ್ಲೂ. ಹ್ಞೂ ಅಷ್ಟೇ ನಾನು ಕೇಳ್ಕೊಂಬೋದು. ನೆಮ್ಮದಿ, ಶಾಂತಿ, ಆರೋಗ್ಯ ಇರಲಿ. ನಾವು ಕಷ್ಟಪಟ್ಟು ದುಡಿತೀವಿ, ಅದಕ್ಕೆ ತಕ್ಕಂಗೆ ಪ್ರತಿಫಲ ಸಿಕ್ಕರೆ ಅಷ್ಟೇ ಸಾಕು. ಹ್ಞೂ ಎಲ್ಲ ಒಳ್ಳೇದಾಗ ಮಾಡಪ್ಪ ದೇವ್ರೇ, ಎಲ್ರಿಗೂ ಒಳ್ಳೇದಾಗ್ಲಪ್ಪ. ತಗೊಳ್ರಿ ನೀವು ಬೆಳಗ್ಗೆ.
ಸರಿ ಕೊಡು ಸುಜಿ. ಹ್ಞೂ ಎಡೆ ಎತ್ಕೊಂಬ ಇದಕ್ಕೆ. ಹಾಂ ದೇವ್ರೇ ಎಲ್ಲ ಒಳ್ಳೇದಾಗ ಮಾಡಪ್ಪ. ಅಪ್ಪ ಅಮ್ಮ ನೀವು ಇಬ್ರು ಬೆಳಗ್ಗೆ ಬರ್ರಿ, ಪೂಜೆ ಮಾಡಿ ಬರ್ರಿ ಹಸು ಕರುಗೆ.
ಹ್ಞೂ ಹೋಗಮ್ಮ ದೇವಮ್ಮ, ಸಿದ್ದಪ್ಪ ನೀನು ಬೆಳಗಪ್ಪ, ಬೆಳಗ್ರಿ. ಹಾಂ ಇಬ್ರು.
ದೇವ್ರೇ ಎಲ್ಲ ಒಳ್ಳೇದಾಗ ಮಾಡಪ್ಪ.
ಮಾತಾಯೇ ಗೋಮಾತೆ ಕಾಪಾಡಮ್ಮ ನನಗೆ, ನಮಗೆ ಹಾಲು ಮೊಸರು ತುಪ್ಪ ಬೆಣ್ಣೆ ಕೊಡೋಂಥ ನೀನು ಈ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ತುಂಬಿರಲಿ ಅಂತ ಆಶೀರ್ವಾದ ಮಾಡಮ್ಮ ತಾಯಿ. ನನ್ನ ಮಕ್ಕಳಿಗೆಲ್ಲರಿಗೂ ಚೆನ್ನಾಗಿಟ್ಟಿರು. ಒಂದು ಈಟು ಬಾಯಿ ಹತ್ರ ತಗೊಂಡೋಗು, ಎಂಜಲ್ ಮಾಡಲಿ, ಆಮೇಲೆ ಹೊರಗೆ ತಗೊಂಡೋಗಿ ಇಕ್ಕಮ್ಮ. ಹಾಂ
ಹೌದು ಸುಜಿ, ಹೊರಗೆ ತಗೊಂಬ, ಹೊರಗಡೆ ಇಡೋಣ, ತಿಂತೈತಿ.
ಹ್ಞೂ ಸರಿ ಆಯ್ತು ರೀ, ನಡೀರಿ ಹೊರಗಡೆ ಕರ್ಕೊಂಡು.
ಹೆಂಗೋ ಸಾವ್ಕಾರ ಸಿದ್ದಪ್ಪರೇ, ನಮ್ಮ ದೇವಮ್ಮ ಗಟ್ಟಿಗಿತ್ತಿ, ನಮ್ಮ ಸೂಜಿನೂ ಗಟ್ಟಿಗಿತ್ತಿ, ಇಬ್ಬರು ಮನಸ್ಸು ಮಾಡಿ ದುಡ್ದು ಹೆಂಗ ಒಂದು ಹೊಸ ಮನೆ ಕಟ್ಕೊಂಡ್ರಪ್ಪ. ಹಾಂ ಇನ್ಮೇಲೆ ಸಾಯತಕ್ಕ ನೆಮ್ಮದಿಯಾಗಿರ್ಬೋದು. ಹಾಂ ಏನಿದ್ರೆ ಏನು ಬಂದಂಗೆ ಇರಕ್ಕೊಂದು ಸೂರು ಇರಬೇಕು, ಮನೆ ಇರಬೇಕು. ಮಕ್ಕಳು ಮರಿ ಮನಿಕಮ್ಮಕ್ಕೆ ಮಳೆ ಗಿಳೆ ಬಂದರು ಗಾಳಿ ಚಳಿಗೆ ನಡಗ್ದಂಗೆ ಮಕ್ಕಳು ಮರಿ ಚೆನ್ನಾಗಿ ಮನಿಕಮ್ಮಕ್ಕೊಂದು ಮನೆ ಇರಬೇಕಪ್ಪ. ಬೇಕಂದರೆ ಕೂಲಿ ಮಾಡ್ಕೊಂಡೆ ತಿಂಬಾನ, ಸ್ವಂತ ಮನೆ ಇರಬೇಕು. ಬಾಡಿಗೆ ಮನೆ ಆದರೆ ಅಲ್ಲಿ ಇಲ್ಲಿ ಅಲಿಬೇಕಾಗುತ್ತೆ. ಹಾಂ ಹೆಂಗೋ ಅತ್ಲಾಗೆ ಈ ಸರ್ಷ ಕಷ್ಟಪಟ್ಟಿದ್ಕೂ ಎಲ್ಲ ಒಳ್ಳೇದಾಯ್ತು ಬಿಡಮ್ಮ ದೇವಮ್ಮ. ಆ ದೇವ್ರಿನ ಮೇಲೆ ನಿಮ್ಮನ್ನ ಸುಖವಾಗಿಟ್ಟಿರ್ತಾನೆ. ಹಾಂ ಇನ್ನೇನು ಬೇಕು ನಿಮಗೆ?
ಹೌದಣ್ಣ, ನನಗೂ ಇವತ್ತು ಒಂಥರ ಏನೋ ಸಾರ್ಥಕ ಭಾವನೆ, ಒಂಥರ ಸಂತೋಷ, ಹೇಳ್ಕೊಂಬಕ್ಕಾಗ್ತಾ ಇಲ್ಲ. ನಮಗೂ ಎಷ್ಟೊತ್ತಿ ಮನೆ ಆಗುತ್ತೋ ಅಂತ ಅನ್ಸ್ಬಿಟ್ಟಿತ್ತು. ಆ ಮನೆ ಎಲ್ಲ ಸೋರೋದು ಮಳೆ ಬಂದ್ರೆ ಏನ್ ಮಾಡೋದು, ಯಾರಿಗೂ ಹೇಳೋದು ಹೇಳು ಅಂತ ಹೇಳಿ ಸುಮ್ಮನಾಗಿದ್ವಿ. ಹೆಂಗೋ ಅತ್ಲಾಗೆ ಹೇ ಸೂಜಿ ಅಥವಾ ಉಪ್ಪಿನಕಾಯಿ ಮಾಡೋದು ಕಲ್ತ್ಕೊಂಡು ನಮ್ಮ ಕಾಂತನ ಅಂಗಡಿಗೆ ದುಡ್ದು ಹೆಂಗೋ ಸಾಲ ಒಂದಿಷ್ಟು ಸಾಲನೂ ಮಾಡಿದೀವಿ, ತೀರ್ಸ್ಕೊಂತೀವಿ ಮುಂದಕ್ಕೆ ಹೋಗ್ತಾ ಹೋಗ್ತಾನೆ. ಹಾ ದೇವಕಯ್ಯ, ನಿಂಗಮ್ಮ ಬಂದೆ, ಕದ್ರಜ್ಜಿ ಬಂದ್ರ? ಎಲ್ಲಿ ಸಾಕಮ್ಮ, ಭಾಗ್ಯಮ್ಮ, ಗುಂಡಜ್ಜಿ, ಲಸ್ಮಕ್ಕ ಯಾರು ಬರ್ಲಿಲ್ವೇ? ಹಾ ಬಂದ್ರು ಬಂದ್ರು ಬರ್ತಾ ಇದಾರೆ, ಹೊರಗೆ ಮಾತಾಡ್ತಾ ಇದಾರೆ ಸೂಜಿನೂ ಕಾಂತ ಅವ್ರ ಜೊತೆಗೆಲ್ಲಾನ. ಹಾ ಏನು ಎಲ್ಲ ಹೊಸಕರು ಎಲ್ಲ ಕರ್ಕೊಂಡ್ ಪೂಜೆ ಮಾಡಿದ್ರೆ ನಾಳೆ? ಹ್ಞೂ ಇವಾಗಿನ ಪೂಜೆ ಮಾಡಿ ಎಡೆ ಇಕ್ಕಿ ಹೊರಗೆ ತಗೊಂಡೋಗಿ ಇಕ್ಕಮ್ಮ ಎಲ್ಲ ತಿನ್ಲಿ ಅಂತನ ಹೊರಗೆ ತಗೊಂಡೋದ ಕಾಂತ. ಹಾ ಕದ್ರಜ್ಜಿ ಏನ್ ಸಮಾಚಾರ ಬಾ? ಏನಿಲ್ಲ ಕಣೆ ದೇವಮ್ಮ, ಮನೆ ಚೆನ್ನಾಗ್ ಕಟ್ಸಿದ್ಯಮ್ಮ, ನಮ್ಗಂತೂ ನೋಡಿದ್ರೆ ಸಂತೋಷ ಆಗುತ್ತೆ. ಹಾ ಎಲ್ಲ ದೇವ್ರಿಚ್ಛೆ, ದೇವ್ರ ದಯೆಯಿಂದನ ಇಷ್ಟೆಲ್ಲ ಆಯ್ತು ಕಣ್ಕದ್ರಜ್ಜಿ. ಹಾ ಊಟ ಮಾಡ್ಕೊಂಡು ಹೋಗು. ಹಾ ಹ್ಞೂ ಊಟ ಮಾಡ್ತೀವಮ್ಮ. ಹಾಲು ಉಕ್ಸಿರೇ ನಾಲೇನೆ? ಇನ್ನು ಹಾಲು ಉಕ್ಸಿಲ್ಲ, ಎಲ್ಲರೂ ಬರ್ಲಿ. ನೀನು ಹಸು ಕರ ಕರ್ಕೊಂಬಂದು ಪೂಜೆ ಮಾಡಿದೀವಿ, ಇನ್ನೇನು ಮನೆಗೆ ಇಳ್ಕೊಂಡಿದೀವಿ, ಹಾಲು ಉಕ್ಸೋದೇ ಇರೋದು. ಹಾಲು ಉಕ್ಸ್ಬಿಟ್ಟು ಆ ಎಲ್ಲನ ಅಲ್ಲೂನು ಪೂಜೆ ಮಾಡಿ ದೇವ್ರಿಗೆಲ್ಲನ ಆಮೇಲೆ ಊಟಕ್ಕೆ ಇಡೋದೆ ಎಲ್ಲಾರ್ಗು. ಹ್ಮ್ ನೋಡೋಗು ಮನೆ ಎಲ್ಲನ. ಸರಿ ನೋಡ್ತೀನಮ್ಮ, ನಾನು ಅದಕ್ಕೆ ಬಂದೆ. ಹಾ ನಾನು ಅವಾಗ ನೀನ್ ಬೈದಿದ್ದಲ್ಲ ಸಾಕಮ್ಮ, ನಾನು ಬಂದಾಗ ಅವಾಗಿಂದ ಮನೆ ತಕೇ ಬಂದಿರ್ಲಿಲ್ಲ. ಹ್ಮ್ ಇವತ್ತು ಹೆಂಗ ಕರ್ದಿದ್ದಲ್ಲ, ತಿರ್ಗಾ ಬೇಜಾರ್ ಮಾಡ್ಕೊಂತೀಯ ಅಂತನ ಬಂದೆ. ಸಾಕಮ್ಮನು ಕರ್ದೆ, ಹಂಗುನು ಯಾಕ ಅವಳು ಬರಲ್ಲ ಅಂತಂದ್ಲು. ಏನೋ ಕೆಲಸ ಐತೆ, ನಾನು ಬರಲ್ಲಮ್ಮ ನೀನೇ ಹೋಗು ಅಂದ್ಲ. ನಿಂಗಮ್ಮ ನಾನು ಹೋಗ್ತಾ ಇದೀನಿ ದೇವಕ್ಕರ ಮನೆಗೆ ಗೃಹ ಪ್ರವೇಶಕ್ಕೆ ಅಂದ್ಲ. ಅದಕ್ಕೆ ಅವಳ ಜೊತೆಗೆ ಬಂದೆ. ಹಾ ಚೆನ್ನಾಗೈತಮ್ಮ. ನಿಂಗಮ್ಮ ಬಾರಿ ನೋಡ್ಕೆ ಬರೋಣ ಅಡ್ಗೆ ಮನೆ ರೂಮು ಪಾಮು ಎಲ್ಲನ ಹೆಂಗ್ ಹೆಂಗ್ ಮಾಡ್ಯವ್ರೆ ಏನು ಎತ್ತಂತನ. ಕಾಲ್ ನೋಡಿ ಅಲ್ಲ, ಇದನ್ ನೋಡಿ ನೆಲನ ಕಾಲಿಕ್ಕಿರಂಗೇನೆ ಜರಕ್ಕನ್ ಜಾರಂಗ ಇದಾವ ಹಂಗೇನೆ ಅಂತ ವಾಸರ್ ಕಲ್ಲ. ಹ್ಞೂ ಕಣ್ಕದ್ರಜಿ, ಇವಾಗೆಲ್ಲನ ಹೊಸ್ದಾಗಿ ಮನೆ ಕಟ್ಟಾರೆ ಎಲ್ಲನ ಇಂಥವೇ ಹಾಕೋದು. ಹಾ ಎಲ್ಲ ಗಾರೆ ಪಾರೆ ಹಾಕಿಸ್ತಾರೆ ಕೆಲವರು, ಒಂದಿಟ್ಟು ದುಡ್ಡಿರೋ ಅಂತಾರು ಇಂಥವ್ ಹಾಕಿಸ್ತಾರೆ. ಹೆಂಗೋ ದೇವಕ್ಕಾಯರ ಮಕ್ಕಳು ಸೊಸೆನೂ ದುಡಿತಾರೆ ಎಲ್ಲನ, ಅದಕ್ಕೆ ಒಂದಿಟ್ಟು ಸಾಲ ಗಿಲನ ಮಾಡಿ ಚೆನ್ನಾಗಿ ಮಾಡ್ಕೊಂಬನ ಅಂತ ಮಾಡ್ಯವ್ರೆ. ಹ್ಮ್ ಇರ್ಲಿ ಬಿಡು, ಹೆಂಗೋ ಚೆನ್ನಾಗಿ ಒಂದೇ ಸಲ ಮಾಡೋದು, ಅಚ್ಚುಕಟ್ಟಾಗಿ ಮಾಡ್ಬೇಕು. ಹ್ಮ್ ಹ್ಞೂ ಕಣೆ ನಿಂಗಮ್ಮ. ಹಾ ನಿನ್ ಗಂಡ ಮತ್ತೆ ನಿನ್ ಮಗನು ಕರ್ಕೊ ಬರಕಿಲ್ವೇ? ಏ ಇಲ್ಲ, ನಮ್ಮ ಅಯ್ಯಪ್ಪ ಎಲ್ಗೋ ಹೋಗೈತೆ, ಅವನು ಕರ್ಕೊಂಡು ಹೋಗೈತೆ ಮಗನೂ. ಹಾ ಆಮೇಲೆ ಬರ್ತಾರೆ ಹೇಳು, ಆಮೇಲೆ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನಾನು ಹಾಲು ಕುಸ್ತಾರೇನೋ ಅಂತನ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಎಲ್ಲಿ ಮಲ್ಲಿ ನಮ್ಮ ಅಳಿಯಂದ್ರು ಗುಲಾಬಿ ಯಾರು ಬಂದಿಲ್ವೇನು? ಇನ್ನು ಯಾಕ ಯಾರು ಬಂದಿಲ್ಲಮ್ಮ? ಆ, ಏನಾಗೈತೋ ಏನೋ, ನಮ್ಮ ಅಕ್ಕ ಏನ್ ಬೇಡ ಅಂತ ಹೇಳವಳು ಏನೋ, ಮಗನು ಸೊಸೆನು ಹೋಗೋದು, ಅದಕ್ಕೆ ಬಂದಿಲ್ಲ. ಇಲ್ದಿದ್ರೆ ಇಟ್ಟತ್ತಿಗೆ ಬಂದಿರೋರು ಅವರು. ಹಾ ಆಲೇನೆ ಸಾನೆ ದಿಂದಿಸ್ತೀನಿ, ನಮ್ಮ ಮನೆ ಕಡೆಗೂ ಬಂದಿಲ್ಲ ಅವರು, ರಾಜನು ಮಲ್ಲಿನೂ ಇಬ್ರುನು. ಹಾ ಹೋಗ್ಲಿ ಬಿಡು, ಯಾರು ಬರ್ತಾರ ಅವರೇ ಸಾಕು. ಹಾ ಬಂದರೆ ನೆಂಟರು ಅಷ್ಟೇನೆ, ಏನ್ ಮಾಡಕ್ಕಾಗುತ್ತೆ ಕರೆದ್ರು ಬರ್ಲಿಲ್ಲ ಅಂತಂದ್ರೆ. ಹಾ ಬಾರಿ ನಿಂಗಮ್ಮ, ಮನೆಯೆಲ್ಲ ನೋಡ್ಕೆ ಬರೋಣ. ಬರ್ರಿ ಸರ್, ಬರ್ರಿ ಒಳಕ್ಕೆ.
ಬರ್ರಿ ಸರ್ ಬರ್ರಿ, ಏನು ಅಂದ್ಕೋಬೇಡ್ರಿ ಬರ್ರಿ.
ಇವ್ರು ಬಂದಿದ್ದಾರೆ ಉಪ್ಪಿನಕಾಯಿ ಆರ್ಡರ್ ಕೊಡೋರು. ಆ, ಬರ್ರಿ ಸರ್ ಬರ್ರಿ, ಕೈ ಮುಗಿ ಬರ್ರಿ. ಹಾ ನಾನು ಹೇಳ್ತಿದ್ನಲ್ಲ ಬೆಂಗಳೂರು ಉಪ್ಪಿನಕಾಯಿ ಫ್ಯಾಕ್ಟ್ರಿಯವರು ನಮ್ಗೆ ಆರ್ಡರ್ ಕೊಡ್ತಾರೆ ಉಪ್ಪಿನಕಾಯಿ ಮಾಡಕ್ಕೆ ಅಂತನ, ಇವರೇನೆ. ಹಾ ಹೌದೇನಮ್ಮ ಸುಜಿ, ನಮಸ್ಕಾರ ಸರ್. ಹಾ
ತುಂಬ ಚೆನ್ನಾಗಿ ಮಾಡಿದ್ದೀರಾ ದೇವರ ಅಲಂಕಾರ, ಮನೆಯೂ ತುಂಬ ಚೆನ್ನಾಗಿ ಕಟ್ಸಿದ್ದೀರಾ, ಹೊರಗಡೆನೂ ತುಂಬ ಜಾಗ ಇದೆ, ತುಂಬ ಚೆನ್ನಾಗಿ ಬಂದೈತೆ. ಹಳ್ಳೀಲಿ ಚೆನ್ನಾಗಿ ಕಟ್ಟಿದ್ದೀರ. ಹಾಂ, ಸಿಟೀಲಿ ಜಾಗನೇ ಇರಲ್ಲ, ಹಳ್ಳೀಲಾದರೆ ಮನೆ ಮುಂದೆ ಬೈಲಿರುತ್ತಲ್ಲ, ಚೆನ್ನಾಗಿ ಕಾಣಿಸುತ್ತೆ ವಾತಾವರಣ ಎಲ್ಲನ. ನಮಗೂ ಈ ಥರ ಇರಬೇಕು ಅಂತ ಆಸೆ, ಆದರೆ ಏನು ಮಾಡೋದು, ಆ ಅದೃಷ್ಟ ನಮಗಿಲ್ಲ, ನಿಮಗೆಲ್ರಿಗೂ ಐತಿ ಹಳ್ಳೀಲಿರೋರಿಗೆ. ಹ್ಞೂ ಪ್ರಕೃತಿ, ಮರ ಗಿಡ, ಯಾವ ನಿಶಬ್ದವಾಗಿ ಹಚ್ಚ ಹಸಿರು ವಾತಾವರಣದಲ್ಲಿ ಮನೆ ಕಟ್ಟಿದ್ದೀರಪ್ಪ, ತುಂಬ ಚೆನ್ನಾಗೈತೆ ಕಣಪ್ಪ ಕಂತ.
Thank you sir. ಹಾಂ, ನೀವು ಬಂದಿದ್ದೆ ನಮಗೆ ಪುಣ್ಯ. ನಿಮ್ಮಂಥ ದೊಡ್ಡವರು ಬರ್ತೀರೋ ಇಲ್ವೋ ಅಂತ ಅಂತ ಅಂದ್ಕೊಂಡಿದ್ವಿ, ಹೆಂಗೋ ಬಂದಿದ್ದೀರಲ್ಲ ಬಿಡು ಮಾಡ್ಕೊಂಡು, ತುಂಬ ಸಂತೋಷ ಆಯಿತು ಸರ್ ನೀವು ಬಂದಿದ್ದು.
ಬರಲೇಬೇಕಲ್ಲಪ್ಪ, ಅಷ್ಟು ಪ್ರೀತಿಯಿಂದ ನೀವು ಗಂಡ ಹೆಂಡ್ತಿ ಇಬ್ಬರು ಕರೆದಿದ್ರಿ, ಹಾಂ ಬರ್ದಿದ್ರೆ, ಹಾಂ ಎಷ್ಟೇ ಬಿಡುವಾಗಿದ್ರು ಬ್ಯುಸಿಯಾಗಿದ್ರೂ ಬರಲೇಬೇಕು, ಇಂಥ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಬೇಕು. ಹಾಂ, ಆವಾಗಲೇ ನಮಗೂ ಒಂದಿಷ್ಟು ಚೇಂಜ್ ಕಾಣಿಸೋದು. ಹಾಂ, ಯಾವಾಗಲೂ ಅದೇ ಜೀವನ ಅದೇ ಇದು.
ಸಾಕಾಗೈತಿ. ಅದಕ್ಕೆ ನೋಡಿಕೊಂಡು ನಿಮ್ಮ ಮನೆ ನೋಡಿಕೊಂಡು ನಿಮ್ಗೆಲ್ರಿಗೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದೆ ಮನೆ. ಹಾಂ.
ಕಾಂತ, ಕರ್ಕೊಂಡೋಗು, ಒಳಗಡೆ ಎಲ್ಲ ತೋರಿಸು ಸರ್ಗೆ.
ನಡೀರಿ ಸರ್, ಒಳಗಡೆ ಎಲ್ಲ ತೋರಿಸ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.